ಕೃಷಿ ಭೂಮಿ ಫಲವತ್ತತೆಯಿಂದ ಕೂಡಿದ್ರೆ ಮಾತ್ರ ರೈತರು ಉತ್ತಮ ಇಳುವರಿಯನ್ನು ಪಡೆಯಲು ಸಾಧ್ಯ ಅಂತ ಗೋಣಿಕೊಪ್ಪ ಕೃಷಿ ವಿಜ್ಞಾನ ಕೇಂದ್ರದ ಮಣ್ಣಿನ ವಿಜ್ಞಾನಿ ಡಾಕ್ಟರ್ ಕೆಟಿ ಮೋಹನ್ ಕುಮಾರ್ ಹೇಳಿದ್ದಾರೆ. ಕೋರಮಂಡಲ್ ಇಂಟರ್ನ್ಯಾಷನಲ್ ಲಿಮಿಟೆಡ್ ಹಾಗೂ ಕೂರ್ಗ್ ಟ್ರೇಡಿಂಗ್ ಕಂಪನಿ ಲಿಮಿಟೆಡ್ ನಾಪೋಕ್ಲು ಇವರ ಸಹಯೋಗದಲ್ಲಿ ನಾಪೋಕ್ಲುವಿನಲ್ಲಿ ಬೆಳೆಗಾರರಿಗೆ ಏರ್ಪಡಿಸಿದ್ದ ಕಾಫಿ ಮತ್ತು ಕಾಳುಮೆಣಸು ಕೃಷಿ ಕಾರ್ಯಾಗಾರ ಕಾರ್ಯಕ್ರಮದಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಪಾಲ್ಗೊಂಡು ಅವರು ಮಾತನಾಡಿದರು. ರೈತರು ಯಾವುದೇ ಕೃಷಿ ಚಟುವಟಿಕೆ ನಡೆಸುವ ಮಣ್ಣು ಫಲವತ್ತತೆಯಿಂದ ಕೂಡಿರಬೇಕು. ಅದಕ್ಕೆ ಮೊದಲು ಮಣ್ಣು ಪರೀಕ್ಷೆಯನ್ನು ನಡೆಸಿ ಅದರ ಸಾಂದ್ರತೆಯನ್ನು ಅರಿತು ಅಗತ್ಯಕ್ಕೆ ತಕ್ಕಂತೆ ಉತ್ತಮ ಗುಣಮಟ್ಟದ ರಸಗೊಬ್ಬರಗಳನ್ನು ಬಳಸಿ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚು ಮಾಡೋದರಿಂದ ಕಾಫಿ, ಕಾಳುಮೆಣಸು ಸೇರಿದಂತೆ ಇನ್ನಿತರ ಪ್ರಮುಖ ಬೆಳೆಗಳ ಇಳುವರಿಯನ್ನು ಹೆಚ್ಚಿನ ಪ್ರಮಾಣದಲ್ಲಿ ಪಡೆಯಲು ಸಾಧ್ಯ ಎಂದರಲ್ಲದೆ ರಸಗೊಬ್ಬರಗಳನ್ನು ಬಳಸುವ ವಿಧಾನದ ಕುರಿತು ಸಮಗ್ರ ಮಾಹಿತಿಯನ್ನು ನೀಡಿದರು.
ಒಂದು ಎಕರೆಗೆ ಒಂದು ಸರಿಗೆ ಅರ್ಧ ಲೀಟರ್. ಕಾಫಿಯಲ್ಲಿ ಕೆನೋಪಿ ಜಾಸ್ತಿ ಇರೋದ್ರಿಂದ ಮತ್ತೆ 2ರಿಂದ 3 ಡ್ರಮ್ ನೀರು ನೀವು ಸಿಂಪಡಣೆ ಮಾಡೋದ್ರಿಂದ 1 ಲೀಟರು ಒಂದು ಎಕರೆಗೆ ಒಂದು ಸರಿ ಸ್ಪ್ರೇ ಮಾಡಬೇಕು. ನಾವು ರೆಕಮೆಂಡೇಶನ್ 5ರಿಂದ 10 ml per litre ನೀರಿಗೆ, 5ರಿಂದ 10 ml per litre ನೀರಿಗೆ, ಆಯ್ತಾ? 3 ಸರಿ ಮಾಡಿ. ಎಷ್ಟು ಸರಿ? 3 ಸರಿ. ಯಾವ್ದ್ರಲ್ಲಿ? ಇದರಲ್ಲಿ ನಿಮಗೆ ಮೈನ್ ನಾವು ಇದು ಕೊಡ್ತಾ ಇರೋದೇ ಫಾಸ್ಫರಸ್ಗೋಸ್ಕರ, ಇದು ಕೊಡ್ತಿರೋದೇ ರಂಜಕದಕ್ಕೋಸ್ಕರ. ನೀವು DAP ಎಷ್ಟು ಜನ ಬಳಸ್ತೀರೋ ನನ್ನ ನಂಬಿ 1 ಎಕರೆಗೆ ಟ್ರೈ ಮಾಡ್ರಿ, ಅರ್ಧ DAP ಕಡಿಮೆ ಮಾಡ್ರಿ. ಯಾವಾಗ ಎಷ್ಟು DAP ಹಾಕ್ತಾ ಇದ್ದೀರೋ ಅರ್ಧ DAP ಕಡಿಮೆ ಮಾಡಿ. ಇದನ್ನ 3 ರೌಂಡ್ ಸ್ಪ್ರೇ ಮಾಡಿ. ರಸಗೊಬ್ಬರಗಳು, ಕೀಟನಾಶಕಗಳು, ನೀರಲ್ಲಿ ಬಿಡತಕ್ಕಂಥ ರಸಗೊಬ್ಬರಗಳು, ಸ್ಪ್ರೇ ಮುಖಾಂತರ ಕೊಡ್ತಕ್ಕಂಥ ಫೋಲಿಯರ್ ಪ್ರಾಡಕ್ಟ್ಸ್ ಇರ್ಬೋದು, ಅಥವಾ ಕೃಷಿಗೆ ಸಂಬಂಧಪಟ್ಟ ಪರಿಕರಗಳನ್ನು ಹಲವು ದಶಕಗಳಿಂದ ರೈತರಿಗೆ ಒದಗಿಸ್ತಿದ್ದೀವಿ. ಆ ಕೋರಮಂಡಲ್ ಕಂಪನಿ ಮುರುಗಪ್ಪ ಸಮೂಹ ಸಂಸ್ಥೆಯ ಒಂದು ಭಾಗ. ಸ್ವತಂತ್ರ ಬರೋಕ್ಕಿಂತ ಮುಂಚೆ ಈ ಒಂದು ಸಂಸ್ಥೆಯಲ್ಲಿ ಸುಮಾರು 29 ಕಂಪನಿ ಇದೆ. 29 ಕಂಪನಿಯಲ್ಲಿ ಈ ಕೋರಮಂಡಲ್ ರಸಗೊಬ್ಬರ ಕಂಪನಿ ಒಂದು. 28 ಕಂಪನಿ ಅರ್ಧ ವಹಿವಾಟು ಮಾಡಿದ್ರೆ ಈ ರಸಗೊಬ್ಬರ ಕಂಪನಿ ಒಂದೇ ಸರಿಸುಮಾರು ಅರ್ಧ ವಹಿವಾಟು ನಡೆಸ್ಕೊಡ್ತದೆ ಕಂಪನಿ. ಕಂಪನಿಯ ವಾರ್ಷಿಕ ವಹಿವಾಟು ಮುರುಗಪ್ಪ ಸಮೂಹ ಸಂಸ್ಥೆದು ಸರಿಸುಮಾರು 82,000 ಕೋಟಿ, 82,000 ಕೋಟಿ. ಹತ್ತತ್ರ ಈ ವರ್ಷದಲ್ಲಿ 1 ಲಕ್ಷ ಕೋಟಿಗೆ ದಾಪುಕಾಲಿಡ್ತದೆ. 1 ಲಕ್ಷ ಕೋಟಿ ರೂಪಾಯಿ ವ್ಯವಹಾರ ಮಾಡೋದು ಅಂದರೆ ವರ್ಷದಲ್ಲಿ ಇದು ಸಹ ರಿಲಯನ್ಸ್ ಇದು ಸಹ 5ರಿಂದ 6 ಲಕ್ಷ ಕೋಟಿ. ಬೇವಿನ ಹಿಂಡಿ ಸಹ ಹಾಕಬೇಕು ಅಂತ ಎಲ್ಲ ತಜ್ಞರು ಹೇಳ್ತಾರೆ. ಬೇವಿನ ಹಿಂಡಿ ಸಹ ಒಂದು ಎಕರೆಗೆ 200ರಿಂದ 250 ಕೆಜಿ ಬೇವಿನ ಹಿಂಡಿ ಹಾಕಿ. ಒಂದು ವೇಳೆ ಬೇವಿನ ಹಿಂಡಿ ಸ್ವಂತ ಇದ್ರೆ ಅದನ್ನು ಉಪಯೋಗಿಸಿ, ಇಲ್ಲ ಅನ್ನೋದಾದ್ರೆ ನಮ್ಮ ಕಂಪನಿಯಲ್ಲಿ ನಿಮಗೆ ಬೇವಿನ ಹಿಂಡಿ ಅಂತ NPK ಅಂತಿದೆ, NH ಅಂತಿದೆ, ಎರಡು ಸಹ ನೀವು ಉಪಯೋಗಿಸ್ಬೋದು. 200ರಿಂದ 300 ಕೆಜಿ ಪ್ರತಿ ಎಕರೆಗೆ ಬೇಕಾಗುತ್ತೆ. ಒಂದು ಗಿಡಕ್ಕೆ 100ರಿಂದ 150, 200, 200, 250 ಗ್ರಾಮ್ ಹಾಕ್ತೀವಿ. ಸಣ್ಣ ಗಿಡ ಇದ್ರೆ 100, 150, ಇಲ್ಲಾಂದ್ರೆ 200ರಿಂದ 300 ಗ್ರಾಮ್.
ಆಗ್ಲಿಂದ ನಾನು ಕಾಫಿ ಬೆಳೆಗೆ ಒಳ್ಳೆ ಬೆಳೆ ಬರಬೇಕಾದ್ರೆ ಮಣ್ಣು ಪರೀಕ್ಷೆ, ಲೀಫ್ ಟೆಸ್ಟು, ಕೊಟ್ಟಿಗೆ ಗೊಬ್ಬರ, ಬೇವಿನ ಹಿಂಡಿ ಇಷ್ಟನ್ನು ಮರಿಬೇಡಿ. ಇಷ್ಟು ಮಾಡಿದ್ರೆ ನಿಮ್ದು ಅರ್ಧ ಕೆಲಸ ಮುಗಿಸ್ದಂಗೆ ಇರ್ತದೆ. ಇನ್ನ ಒಂದು ಸರ್, ಅದು ಕಾಂಪೋಸ್ಟ್ ಸಿಗಲ್ಲ ಅಂದ್ರೆ ಭೂಭಾಗ್ಯ ಅಂತ. ಇದರಲ್ಲೂ ಸಹ 16% ಸಾವಯವ ಇಂಗಾಲ ಇದೆ. ಪ್ಲಸ್ ನಿಮಗೆ ಇದರಲ್ಲಿ ಎನ್ರಿಚ್ ವಿತ್ ಬಯೋ ಫರ್ಟಿಲೈಸರ್, ಜೈವಿಕ ರಸಗೊಬ್ಬರಗಳನ್ನು ಸಹ ಇದು ಮಾಡಿದ್ವಿ. ಇದರಲ್ಲಿ phosphate solubilising bacteria, nitrogen potassium enhancing bacterias ಇರೋದ್ರಿಂದ ಇದು ನಿಮಗೆ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತದೆ. ಇದನ್ನ ಎಕರೆಗೆ ನಾವು ಸಾಮಾನ್ಯವಾಗಿ 3ರಿಂದ 4 ಸಲ ರೆಕಮೆಂಡ್ ಮಾಡ್ತೀವಿ. ಏನಿದು ಭೂಭಾಗ್ಯ. ನಿಮಗೆ ಆ ನೀಮಲ್ಲಿ NK ಆಗ್ಬೋದು, ಎನ್ರಿಚ್ ಆಗ್ಬೋದು, ನಿಮಗೆ 23% ಸಾವಯವ ಇಂಗಾಲ ಇದೆ. ನೀವು ಒಂದು ವೇಳೆ ಗೋದಾವರಿ ಗೋಲ್ಡ್ ಮಿಸ್ ಮಾಡಿದ್ರೆ ಎನ್ರಿಚ್ ಬಳಸಿ, ಇದನ್ನ ಬಳಸಿದ್ರೆ ನಿಮಗೆ 23% ಸಾವಯವ ಇಂಗಾಲ ಸಿಗುತ್ತೆ.
ಕಾರ್ಯಕ್ರಮ ಉದ್ಘಾಟಿಸಿದ ನಾಪೋಕ್ಲು ಕೂರ್ಗ್ ಟ್ರೇಡಿಂಗ್ ಕಂಪನಿ ಲಿಮಿಟೆಡ್ ಮಾಲೀಕ ಮೊಹಮ್ಮದ್ ರಾಫಿ ಮಾತನಾಡಿ, ದೇಶದ ಆರ್ಥಿಕ ಸ್ಥಿತಿ ಮುಂದುವರಿಯಬೇಕಾದರೆ ಕೃಷಿ ಪ್ರಮುಖ ಪಾತ್ರ ವಹಿಸುತ್ತೆ. ಅದರಂತೆ ರೈತರು ದೇಶದ ಬೆನ್ನೆಲುಬಾಗಿರುತ್ತಾರೆ. ರೈತರು ಕೃಷಿ ಚಟುವಟಿಕೆಗಳಲ್ಲಿ ಉತ್ತಮ ಇಳುವರಿಯೊಂದಿಗೆ ಬೆಳೆಗಳನ್ನು ಪಡೆಯಲು ಕೋರಮಂಡಲ್ ಇಂಟರ್ನ್ಯಾಷನಲ್ ಲಿಮಿಟೆಡ್ನಂತಹ ಪ್ರಮುಖ ಕಂಪನಿಗಳ ರಸಗೊಬ್ಬರಗಳ ಬಳಕೆಯಿಂದ ಸಾಧ್ಯವಾಗಲಿದೆ ಎಂದರು.
ಒಂದು ಕೃಷಿ ಅಂತ ಹೇಳೋದು ಒಂದು ದೇಶದ ಬೆನ್ನೆಲುಬು, ರೈತ ಅಂತ ಹೇಳೋದು ಒಂದು ದೇಶದ ಬೆನ್ನೆಲುಬು ಒಂದು. ಯಾಕಂದರೆ ಮೇನ್ ಸೋರ್ಸ್ ಆಫ್ ಇನ್ಕಮ್ ಒಂದು ಕಡೆಯಿಂದ ಒಂದು ಬಂದರೆ, ಕೃಷಿಯಿಂದ ಬಂದರೆ ಅದು ಎಲ್ಲಿಂದ ಎಲ್ಲಿವರೆಗೆ ಮುಟ್ತದೆ ಅಂತ ನಾವು ಅದನ್ನು ಮನವರಿಕೆ ಮಾಡ್ಕೊಳ್ಬೋದು. ಒಂದು ABCD ಅಂತ, A to Z ಅಂತ ಹೇಳೋದು, ಎದಿಂದ ಸ್ಟಾರ್ಟ್ ಆಗೋದು ನಮ್ಮ ಕೃಷಿ ಅಂತ ಹೇಳೋದು ಏನು, ಅಲ್ಲಿ ಒಂದ್ಸಲ ಸ್ಟಾರ್ಟ್ ಆದರೆ ಅಲ್ಲಿ ಸಕ್ಸಸ್ ಅಂತ ಏನು, ಬೇಸಾಯದಿಂದ ಇರಲಿ ಅಥವಾ ಕೃಷಿ ಯಾವುದೇ ಇರಲಿ, ಅಲ್ಲಿಂದ ಶುರು ಆದರೆ ಅದು ತಲೆಯಿಂದ ತಲೆಯವರೆಗೂ ಅದು ಅದರ ಪ್ರಯೋಜನ ಎಲ್ರಿಗೂ ಬರುತ್ತೆ. ಅದು ವ್ಯಾಪಾರಸ್ಥರೇ ಇರ್ಬೋದು ಅಥವಾ ನಮ್ಮ ಟ್ರಾನ್ಸ್ಪೋರ್ಟೇಷನ್ ಇರ್ಬೋದು, ನಮ್ಮ ಎಕನಾಮಿಕ್ ಕಂಡೀಷನ್ಗೆ ಅದೊಂದು ಮೇನ್ ಒಂದು ಸೋರ್ಸ್ ಆಫ್ ಇನ್ಕಮ್, ಒಂದು ಏನಾದರೂ ಬೇರು ಅಂತ ಹೇಳ್ಬೋದು ನಾವು ಅದನ್ನು ಕೃಷಿ ಅಂತ ಹೇಳೋದು. ಸೊ ಅದಕ್ಕೆ ನಾವು ಯಾಕಂದರೆ ಈಗ ನಮ್ಮ ದೇಶದಲ್ಲಿ, ಈಗ ಭಾರತ ದೇಶದಲ್ಲಿ ಇರ್ಬೋದು, ಈಗ ಸರ್ಕಾರ ಪ್ರತಿಯೊಂದಕ್ಕೂ ಈಗ ಬೇಸಾಯದ ಬಗ್ಗೆ ಯಾಕೆ ಇಷ್ಟೊಂದು ಕಾಳಜಿ ತಗೊಳ್ತಾ ಇದೆ ಅಂದರೆ ಇದೇ ಉದ್ದೇಶ. ಮೇನ್ ಈಗ ನಮ್ಮ ದೇಶದ ಆರ್ಥಿಕ ಸ್ಥಿತಿ ಇರ್ಬೋದು, ಎಷ್ಟೋ ಈಗ ಎಕ್ಸ್ಪೋರ್ಟ್ ಮಾಡ್ತಾರೆ, ಇಲ್ಲದೆ ಇಲ್ಲದೆ ಇರೋದನ್ನು ಇಂಪೋರ್ಟ್ ಮಾಡ್ತಾರೆ. ಸೊ ಎಕನಾಮಿಕ್ ಕಂಡೀಷನಲ್ಲಿ ಭಾಳ ಒಂದು ದೊಡ್ಡ ರೋಲ್ ಇದೆ ಬೇಸಾಯ ಅಂತ ಹೇಳೋದು, ಕೃಷಿ ಅಗ್ರಿಕಲ್ಚರ್ ಅಂತ ಹೇಳೋದು. ಸೊ ಇಂಥ ಒಂದು ಸಂದರ್ಭದಲ್ಲಿ ನನಗೆ ಏನು ಉದ್ದೇಶ, ನಾನು ಏನು ಇಷ್ಟಪಡ್ತೀನಿ ಅಂದರೆ, ಈಗ ಕಂಪ್ನಿಯವರೀಗ ಭಾಳಷ್ಟು ಬರ್ತಾ ಇದ್ದಾರೆ ಮತ್ತು ರೆಪ್ಯೂಟೆಡ್ ಕಂಪ್ನಿ ಆದಂಥ ಇಂಥ ದೊಡ್ಡ ಕೋರಮಂಡಲ್ ಕಂಪ್ನಿಯವ್ರು, ಗ್ರೋಮೋರ್ ಒಳ್ಳೆ ಬ್ರ್ಯಾಂಡ್ ಅವ್ರು ಬಂದರೆ, ಈಗ ನಮಗೆ ಏನೋ ತೋಟ ಎಲ್ರಿಗೂ ಇರುತ್ತೆ, ಏನೋ ಒಂದು.
ಅಂದಾಜು ಮಾಡ್ಕೊಂಡು ಹೋಗ್ತಾ ಇರ್ತಾರೆ ವ್ಯವಸಾಯ. ಒಂದು ಒಳ್ಳೆ ಅವಕಾಶ ಇರ್ಬೋದು. ಆಗಿರೋದ್ರಿಂದ ಈಗ ಕೃಷಿ ವಿಜ್ಞಾನಿಗಳು ಬಂದಿರ್ತಾರೆ.
ಕೋರಮಂಡಲ್ ಇಂಟರ್ನ್ಯಾಷನಲ್ ಲಿಮಿಟೆಡ್ ಕಂಪನಿಯ ವಿಭಾಗೀಯ ಬೇಸಾಯ ಶಾಸ್ತ್ರಜ್ಞ ರಮೇಶ್ ಕುಮಾರ್, ಬೆಳೆಗಾರರಾದ ಶೌಕತ್ ಅಲಿ ಹಾಜಿ, ಕಲ್ಯಾಟಂಡ ರಮೇಶ್ ಚಂಗಪ್ಪ, ಲಿಯಾಕತ್ ಅಲಿ ಹಾಜಿ, ಅಪ್ಪಚ್ಚಿರ ಸುರೇಶ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು. KODAGU CHANNEL news, Zakariya Napoklu.